Welcome back. ವರ್ಷಕ್ಕೊಮ್ಮೆ ದರ್ಶನ ಕೊಡುವ ಹಾಸನಾಂಬೆ ಭಕ್ತರ ಕಾತರಕ್ಕೆ ತೆರೆ ಬಿದ್ದಿದೆ. ಇಂದು ಗರ್ಭಗುಡಿ ಬಾಗಿಲು ತೆರೆದಿದ್ದು ಭಕ್ತರಿಗೆ ಹಾಸನಾಂಬೆ ದರ್ಶನ ನೀಡಲಿದ್ದಾಳೆ.
ಇಂದಿನಿಂದ ಭಕ್ತರಿಗೆ ಹಾಸನಾಂಬೆ ದರ್ಶನ ಭಾಗ್ಯ. ವರ್ಷವಾದರೂ ದೀಪ ಆರಲ್ಲ, ಹೂವು ಬಾಡಲ್ಲ. ಹಾಸನಾಂಬೆ ಕೋಟ್ಯಾಂತರ ಭಕ್ತರ ಆರಾಧ್ಯ ದೇವಿ. ವರ್ಷಕ್ಕೊಮ್ಮೆ ದರ್ಶನ ಕೊಡುವಂತಹ ಹಾಸನಾಂಬೆ ಈ ಒಂದು ದೇವಿಯನ್ನ ಕಾಣಲು ಭಕ್ತರು ಕಾತುರದಿಂದ ಕಾಯ್ತಾ ಇರ್ತಾರೆ. ಇದೀಗ ಆ ದಿವ್ಯ ಕ್ಷಣ ಬಂದಿದೆ. ಹಾಸನದ ಅಧಿದೇವತೆ ಹಾಸನಾಂಬೆ ದೇವಸ್ಥಾನದ ಗರ್ಭಗುಡಿ ಬಾಗಿಲು ತೆರೆಯಲಾಗಿದೆ. ನಿನ್ನೆ ಅಶ್ವಿಜ ಮಾಸದ ಮೊದಲ ಗುರುವಾರದಂದು ಗರ್ಭಗುಡಿ ತೆರೆಯಲಾಗಿದೆ. ಹಾಸನಾಂಬೆ ದೇವಸ್ಥಾನ 12ನೇ ಶತಮಾನದಿಂದಲೂ ಕೂಡ ವಿಶಿಷ್ಟ ಸಂಪ್ರದಾಯಗಳಿಂದ ಹೆಸರುವಾಸಿಯಾಗಿದೆ. ಬಾಗಿಲು ತೆರೆಯುವ ಮುನ್ನ ದೇವಾಲಯದ ಮುಂದೆ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ನಿನ್ನೆ ಮಧ್ಯಾಹ್ನ 12:21ಕ್ಕೆ ಹಾಸನಾಂಬೆ ಗರ್ಭಗುಡಿಯ ಬಾಗಿಲು ತೆರೆಯಲಾಯಿತು. ಹಾಸನಾಂಬೆಗೆ ಹಚ್ಚಿಟ್ಟಂತಹ ದೀಪ ಒಂದು ವರ್ಷವಾದರೂ ಕೂಡ ಆರಲ್ಲ, ದೇವರಿಗಿಟ್ಟ ಹೂವು ಬಾಡಲ್ಲ, ಪ್ರಸಾದ ಹಳಸುವುದಿಲ್ಲ. ಬಾಗಿಲು ತೆರಿತಾ ಇದ್ದಂತೆ ಹಾಸನಾಂಬೆಯ ದರ್ಶನ ಪಡೆದ ಭಕ್ತರು ಭಾವುಕರಾದರು.
ದೀಪ ಉರಿತಾ ಇತ್ತು ಮತ್ತು ಹೂವು ಬಾಡಿರಲಿಲ್ಲ. ತುಂಬ ಖುಷಿ ಆಗುತ್ತೆ. ಹಾಸನಾಂಬ ತಾಯಿ ದೇವ್ರದ್ದು ಆಶೀರ್ವಾದ ಪಡೆದಿದ್ದು ನಾವೇ ಪುಣ್ಯವಂತರು ಅಂತ ಭಾವಿಸ್ತೀನಿ.
ಭಕ್ತರಿಗಾಗಿ ಇಂದಿನಿಂದ ಅಕ್ಟೋಬರ್ 23ರವರೆಗೆ ಹಾಸನಾಂಬೆ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅಕ್ಟೋಬರ್ 20ರವರೆಗೆ ಮಾತ್ರ ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಮೊದಲ ದಿನ ಹಾಗೂ ಕೊನೆಯ ದಿನ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಇರುವುದಿಲ್ಲ.
ದೇವಾಲಯವನ್ನು ನಾವು ತೆರೆದಿದ್ದೇವೆ. ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ದರ್ಶನ ಇರುತ್ತೆ. ಸಾರ್ವಜನಿಕರಿಗೆ ಪ್ರವೇಶ ಇದೆ.
Welcome back. ವರ್ಷಕ್ಕೊಮ್ಮೆ ದರ್ಶನ ಕೊಡುವ ಹಾಸನಾಂಬೆ ಭಕ್ತರ ಕಾತರಕ್ಕೆ ತೆರೆ ಬಿದ್ದಿದೆ. ಇಂದು ಗರ್ಭಗುಡಿ ಬಾಗಿಲು ತೆರೆದಿದ್ದು ಭಕ್ತರಿಗೆ ಹಾಸನಾಂಬೆ ದರ್ಶನ ನೀಡಲಿದ್ದಾಳೆ.
ಇಂದಿನಿಂದ ಭಕ್ತರಿಗೆ ಹಾಸನಾಂಬೆ ದರ್ಶನ ಭಾಗ್ಯ. ವರ್ಷವಾದರೂ ದೀಪ ಆರಲ್ಲ, ಹೂವು ಬಾಡಲ್ಲ. ಹಾಸನಾಂಬೆ ಕೋಟ್ಯಾಂತರ ಭಕ್ತರ ಆರಾಧ್ಯ ದೇವಿ. ವರ್ಷಕ್ಕೊಮ್ಮೆ ದರ್ಶನ ಕೊಡುವಂತಹ ಹಾಸನಾಂಬೆ ಈ ಒಂದು ದೇವಿಯನ್ನ ಕಾಣಲು ಭಕ್ತರು ಕಾತುರದಿಂದ ಕಾಯ್ತಾ ಇರ್ತಾರೆ. ಇದೀಗ ಆ ದಿವ್ಯ ಕ್ಷಣ ಬಂದಿದೆ. ಹಾಸನದ ಅಧಿದೇವತೆ ಹಾಸನಾಂಬೆ ದೇವಸ್ಥಾನದ ಗರ್ಭಗುಡಿ ಬಾಗಿಲು ತೆರೆಯಲಾಗಿದೆ. ನಿನ್ನೆ ಅಶ್ವಿಜ ಮಾಸದ ಮೊದಲ ಗುರುವಾರದಂದು ಗರ್ಭಗುಡಿ ತೆರೆಯಲಾಗಿದೆ.
ಹಾಸನಾಂಬೆ ದೇವಸ್ಥಾನ 12ನೇ ಶತಮಾನದಿಂದಲೂ ಕೂಡ ವಿಶಿಷ್ಟ ಸಂಪ್ರದಾಯಗಳಿಂದ ಹೆಸರುವಾಸಿಯಾಗಿದೆ. ಬಾಗಿಲು ತೆರೆಯುವ ಮುನ್ನ ದೇವಾಲಯದ ಮುಂದೆ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ನಿನ್ನೆ ಮಧ್ಯಾಹ್ನ 12:21ಕ್ಕೆ ಹಾಸನಾಂಬೆ ಗರ್ಭಗುಡಿಯ ಬಾಗಿಲು ತೆರೆಯಲಾಯಿತು. ಹಾಸನಾಂಬೆಗೆ ಹಚ್ಚಿಟ್ಟಂತಹ ದೀಪ ಒಂದು ವರ್ಷವಾದರೂ ಕೂಡ ಆರಲ್ಲ, ದೇವರಿಗಿಟ್ಟ ಹೂವು ಬಾಡಲ್ಲ, ಪ್ರಸಾದ ಹಳಸುವುದಿಲ್ಲ. ಬಾಗಿಲು ತೆರಿತಾ ಇದ್ದಂತೆ ಹಾಸನಾಂಬೆಯ ದರ್ಶನ ಪಡೆದ ಭಕ್ತರು ಭಾವುಕರಾದರು.
ದೀಪ ಉರಿತಾ ಇತ್ತು ಮತ್ತು ಹೂವು ಬಾಡಿರಲಿಲ್ಲ. ತುಂಬ ಖುಷಿ ಆಗುತ್ತೆ. ಹಾಸನಾಂಬ ತಾಯಿ ದೇವ್ರದ್ದು ಆಶೀರ್ವಾದ ಪಡೆದಿದ್ದು ನಾವೇ ಪುಣ್ಯವಂತರು ಅಂತ ಭಾವಿಸ್ತೀನಿ.
ಭಕ್ತರಿಗಾಗಿ ಇಂದಿನಿಂದ ಅಕ್ಟೋಬರ್ 23ರವರೆಗೆ ಹಾಸನಾಂಬೆ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅಕ್ಟೋಬರ್ 20ರವರೆಗೆ ಮಾತ್ರ ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಮೊದಲ ದಿನ ಹಾಗೂ ಕೊನೆಯ ದಿನ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಇರುವುದಿಲ್ಲ.
ದೇವಾಲಯವನ್ನ ನಾವು ತೆರೆದಿದ್ದೇವೆ. ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ದರ್ಶನ ಇರುತ್ತೆ. ಸಾರ್ವಜನಿಕರಿಗೆ ಪ್ರವೇಶ ಇದೆ.
Welcome back. ವರ್ಷಕ್ಕೊಮ್ಮೆ ದರ್ಶನ ಕೊಡುವ ಹಾಸನಾಂಬೆ ಭಕ್ತರ ಕಾತರಕ್ಕೆ ತೆರೆ ಬಿದ್ದಿದೆ. ಇಂದು ಗರ್ಭಗುಡಿ ಬಾಗಿಲು ತೆರೆದಿದ್ದು ಭಕ್ತರಿಗೆ ಹಾಸನಾಂಬೆ ದರ್ಶನ ನೀಡಲಿದ್ದಾಳೆ.
ಇಂದಿನಿಂದ ಭಕ್ತರಿಗೆ ಹಾಸನಾಂಬೆ ದರ್ಶನ ಭಾಗ್ಯ. ವರ್ಷವಾದರೂ ದೀಪ ಆರಲ್ಲ, ಹೂವು ಬಾಡಲ್ಲ. ಹಾಸನಾಂಬೆ ಕೋಟ್ಯಾಂತರ ಭಕ್ತರ ಆರಾಧ್ಯ ದೇವಿ. ವರ್ಷಕ್ಕೊಮ್ಮೆ ದರ್ಶನ ಕೊಡುವಂತಹ ಹಾಸನಾಂಬೆ ಈ ಒಂದು ದೇವಿಯನ್ನ ಕಾಣಲು ಭಕ್ತರು ಕಾತುರದಿಂದ ಕಾಯ್ತಾ ಇರ್ತಾರೆ. ಇದೀಗ ಆ ದಿವ್ಯ ಕ್ಷಣ ಬಂದಿದೆ. ಹಾಸನದ ಅಧಿದೇವತೆ ಹಾಸನಾಂಬೆ ದೇವಸ್ಥಾನದ ಗರ್ಭಗುಡಿ ಬಾಗಿಲು ತೆರೆಯಲಾಗಿದೆ. ನಿನ್ನೆ ಅಶ್ವಿಜ ಮಾಸದ ಮೊದಲ ಗುರುವಾರದಂದು ಗರ್ಭಗುಡಿ ತೆರೆಯಲಾಗಿದೆ. ಹಾಸನಾಂಬೆ ದೇವಸ್ಥಾನ 12ನೇ ಶತಮಾನದಿಂದಲೂ ಕೂಡ ವಿಶಿಷ್ಟ ಸಂಪ್ರದಾಯಗಳಿಂದ ಹೆಸರುವಾಸಿಯಾಗಿದೆ. ಬಾಗಿಲು ತೆರೆಯುವ ಮುನ್ನ ದೇವಾಲಯದ ಮುಂದೆ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ನಿನ್ನೆ ಮಧ್ಯಾಹ್ನ 12:21ಕ್ಕೆ ಹಾಸನಾಂಬೆ ಗರ್ಭಗುಡಿಯ ಬಾಗಿಲು ತೆರೆಯಲಾಯಿತು. ಹಾಸನಾಂಬೆಗೆ ಹಚ್ಚಿಟ್ಟಂತಹ ದೀಪ ಒಂದು ವರ್ಷವಾದರೂ ಕೂಡ ಆರಲ್ಲ, ದೇವರಿಗಿಟ್ಟ ಹೂವು ಬಾಡಲ್ಲ, ಪ್ರಸಾದ ಹಳಸುವುದಿಲ್ಲ. ಬಾಗಿಲು ತೆರಿತಾ ಇದ್ದಂತೆ ಹಾಸನಾಂಬೆಯ ದರ್ಶನ ಪಡೆದ ಭಕ್ತರು ಭಾವುಕರಾದರು.
ದೀಪ ಉರಿತಾ ಇತ್ತು ಮತ್ತು ಹೂವು ಬಾಡಿರಲಿಲ್ಲ. ತುಂಬ ಖುಷಿ ಆಗುತ್ತೆ. ಹಾಸನಾಂಬ ತಾಯಿ ದೇವ್ರದ್ದು ಆಶೀರ್ವಾದ ಪಡೆದಿದ್ದು ನಾವೇ ಪುಣ್ಯವಂತರು ಅಂತ ಭಾವಿಸ್ತೀನಿ.
ಭಕ್ತರಿಗಾಗಿ ಇಂದಿನಿಂದ ಅಕ್ಟೋಬರ್ 23ರವರೆಗೆ ಹಾಸನಾಂಬೆ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅಕ್ಟೋಬರ್ 20ರವರೆಗೆ ಮಾತ್ರ ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಮೊದಲ ದಿನ ಹಾಗೂ ಕೊನೆಯ ದಿನ ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಇರುವುದಿಲ್ಲ.
ದೇವಾಲಯವನ್ನ ನಾವು ತೆರೆದಿದ್ದೇವೆ. ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ದರ್ಶನ ಇರುತ್ತೆ. ಸಾರ್ವಜನಿಕರಿಗೆ ಪ್ರವೇಶ ಇದೆ.
Welcome back. ವರ್ಷಕ್ಕೊಮ್ಮೆ ದರ್ಶನ ಕೊಡುವ ಹಾಸನಾಂಬೆ ಭಕ್ತರ ಕಾತರಕ್ಕೆ ತೆರೆ ಬಿದ್ದಿದೆ. ಇಂದು ಗರ್ಭಗುಡಿ ಬಾಗಿಲು ತೆರೆದಿದ್ದು ಭಕ್ತರಿಗೆ ಹಾಸನಾಂಬೆ ದರ್ಶನ ನೀಡಲಿದ್ದಾಳೆ.
ಇಂದಿನಿಂದ ಭಕ್ತರಿಗೆ ಹಾಸನಾಂಬೆ ದರ್ಶನ ಭಾಗ್ಯ. ವರ್ಷವಾದರೂ ದೀಪ ಆರಲ್ಲ, ಹೂವು ಬಾಡಲ್ಲ. ಹಾಸನಾಂಬೆ ಕೋಟ್ಯಾಂತರ ಭಕ್ತರ ಆರಾಧ್ಯ ದೇವಿ. ವರ್ಷಕ್ಕೊಮ್ಮೆ ದರ್ಶನ ಕೊಡುವಂತಹ ಹಾಸನಾಂಬೆ ಈ ಒಂದು ದೇವಿಯನ್ನ ಕಾಣಲು ಭಕ್ತರು ಕಾತುರದಿಂದ ಕಾಯ್ತಾ ಇರ್ತಾರೆ. ಇದೀಗ ಆ ದಿವ್ಯ ಕ್ಷಣ ಬಂದಿದೆ. ಹಾಸನದ ಅಧಿದೇವತೆ ಹಾಸನಾಂಬೆ ದೇವಸ್ಥಾನದ ಗರ್ಭಗುಡಿ ಬಾಗಿಲು ತೆರೆಯಲಾಗಿದೆ. ನಿನ್ನೆ ಅಶ್ವಿಜ ಮಾಸದ ಮೊದಲ ಗುರುವಾರದಂದು ಗರ್ಭಗುಡಿ ತೆರೆಯಲಾಗಿದೆ. ಹಾಸನಾಂಬೆ ದೇವಸ್ಥಾನ 12ನೇ ಶತಮಾನದಿಂದಲೂ ಕೂಡ ವಿಶಿಷ್ಟ ಸಂಪ್ರದಾಯಗಳಿಂದ ಹೆಸರುವಾಸಿಯಾಗಿದೆ. ಬಾಗಿಲು ತೆರೆಯುವ ಮುನ್ನ ದೇವಾಲಯದ ಮುಂದೆ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ನಿನ್ನೆ ಮಧ್ಯಾಹ್ನ 12:21ಕ್ಕೆ ಹಾಸನಾಂಬೆ ಗರ್ಭಗುಡಿಯ ಬಾಗಿಲು ತೆರೆಯಲಾಯಿತು. ಹಾಸನಾಂಬೆಗೆ ಹಚ್ಚಿಟ್ಟಂತಹ ದೀಪ ಒಂದು ವರ್ಷವಾದರೂ ಕೂಡ ಆರಲ್ಲ, ದೇವರಿಗಿಟ್ಟ ಹೂವು ಬಾಡಲ್ಲ, ಪ್ರಸಾದ ಹಳಸುವುದಿಲ್ಲ. ಬಾಗಿಲು ತೆರಿತಾ ಇದ್ದಂತೆ ಹಾಸನಾಂಬೆಯ ದರ್ಶನ ಪಡೆದ ಭಕ್ತರು ಭಾವುಕರಾದರು.
ದೀಪ ಉರಿತಾ ಇತ್ತು ಮತ್ತು ಹೂವು ಬಾಡಿರಲಿಲ್ಲ. ತುಂಬ ಖುಷಿ ಆಗುತ್ತೆ. ಹಾಸನಾಂಬ ತಾಯಿ ದೇವ್ರದ್ದು ಆಶೀರ್ವಾದ ಪಡೆದಿದ್ದು ನಾವೇ ಪುಣ್ಯವಂತರು ಅಂತ ಭಾವಿಸ್ತೀನಿ.
ಭಕ್ತರಿಗಾಗಿ ಇಂದಿನಿಂದ ಅಕ್ಟೋಬರ್ 23ರವರೆಗೆ ಹಾಸನಾಂಬೆ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅಕ್ಟೋಬರ್ 20ರವರೆಗೆ ಮಾತ್ರ ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಮೊದಲ ದಿನ ಹಾಗೂ ಕೊನೆಯ ದಿನ ಸಾರ್ವಜನಿಕ ದರ್ಶನಕ್ಕೆ.